ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋ ಒಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಂಗೆ ಕನಕ ಹೇಳಿ ಅವ್ರ ಹಾಸ್ಪಿಟಲಲ್ಲೇ ವರ್ತನೆಗೆ ಹೂ ಕೊಡಿಸೋದಕ್ಕೆ ಅಂತ ಹೇಳಿ ಮಾಡ್ತಾಳೆ. ಹಾಗೆ ಅವಳು ಕೂಡ ಹೂ ಕೊಡೋಕೆ ಬಂದಾಗ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಅಕ್ಕ, ಇನ್ನು ಪ್ರತಿದಿನ ನಾನು ನಿನ್ನ ನೋಡ್ಬೋದು ಅಂತ ಹೇಳಿದಾಗ ಅದೇ ಖುಷಿಗೆ ಊಟ ಎಲ್ಲ ಮಾಡ್ದೇನೆ ಹಾಗೆ ಕೆಲಸ ಕೆಲಸ ಅಂತ ಕೂತ್ಕೋಬೇಡ, ಆರೋಗ್ಯನ ಚೆನ್ನಾಗಿ ನೋಡ್ಕೊ ಅಂತ ಹೇಳ್ತಾಳೆ. ಸರಿ ಆಯಿತು, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ನೀನು ಹುಷಾರು ಅಂತ ಹೇಳ್ತಾಳೆ. ಇಬ್ಬರು ಹಾಗೆ ಬರ್ತಾ ಇರಬೇಕಿದ್ರೆ ರೋಹಿಣಿ ಬಂದಲ್ಲಿ ಕೂತಿರ್ತಾಳೆ. ಆಗ ಇವ್ರು ಯಾಕೆ ಪದೇ ಪದೇ ಹಾಸ್ಪಿಟಲಿಗೆ ಬರ್ತಾ ಇದ್ದಾರೆ ಅಂತ ಹೇಳಿದಾಗ ಅವ್ರು ಇನ್ನೂ ಪ್ರೆಗ್ನೆಂಟ್ ಆಗಿಲ್ವಲ್ಲ, ಅದ್ರ ಬಗ್ಗೆ ಕೇಳೋದಕ್ಕಿರಬೇಕು ಅಂತ ಹೇಳಿ ಹೇಳ್ತಾಳೆ. ಆಗ ಇರಕ್ಕ ಒಂದು ನಿಮಿಷ ನಾನು ವಿಚಾರಿಸ್ಕೊಂಬರ್ತೀನಿ, ಏನಾದರೂ ಪ್ರಾಬ್ಲಮ್ ಇದೆಯಾ ಗೊತ್ತಾಗುತ್ತೆ ಅಂತ ಹೇಳಿ ಹೋಗ್ತಾಳೆ. ಯಾಕೆ ಅವ್ರು ಬರ್ತಾ ಇದ್ದಾರೆ ಅಂತ ಹೇಳಿ ರಿಸೆಪ್ಷನಿಸ್ಟು ಬೇರೆ ಇನ್ನೊಬ್ಬರನ್ನ ಕೇಳಿಬಿಡ್ತಾಳೆ. ಆಗ ಅವ್ರಿಗೆ ಫಸ್ಟ್ ಬೇಬಿ ಆಗಿದೆ, ಸೆಕೆಂಡ್ ಬೇಬಿ ಲೇಟ್ ಆಗ್ತಾ ಇದೆಯಲ್ಲ ಯಾಕೆ ಅಂತ ಕೇಳೋದಕ್ಕೆ ಬಂದಿದ್ದಾರೆ ಅಂತ ಹೇಳಿ ಹೇಳ್ಬಿಡ್ತಾಳೆ. ಏನು ಅಲ್ಲಿ ಕೂತಿದ್ದಾರಲ್ಲ ರೋಹಿಣಿ ರೋಹಿಣಿ ಅಂತ ಅವ್ರ ಬಗ್ಗೆ ಕೇಳ್ತಾ ಇರೋದು, ಅವ್ರ ಬಗ್ಗೆನೇ ಮೇಡಮ್ ಹೇಳಿದ್ದು ನಾನು ಅಂತ ಹೇಳಿ ಹೇಳ್ತಾರೆ. ನೋಡಿ ಬೇಕಿದ್ರೆ ರಿಪೋರ್ಟ್ ಇಲ್ಲೇ ಇದೆ ಅಂತ ಹೇಳಿದಾಗ ಕನಕಂಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ಅಕ್ಕ, ನಾನು ಇವಾಗ ಹೇಳೋ ವಿಚಾರ ಕೇಳಿದರೆ ನಿನಗೆ ಶಾಕ್ ಆಗುತ್ತೆ ಕಣೆ, ಏನಾಯಿತು? ಅವರು ಪ್ರೆಗ್ನೆನ್ಸಿ ಯಾಕೆ ಆಗ್ತಾಯಿಲ್ಲ ಅಂತ ಹೇಳಿ ಟೆಸ್ಟ್ ಮಾಡಿಸ್ಕೊಳ್ಳೋದಕ್ಕೆ ಅಂತ ಹೇಳಿ ಬಂದಿದ್ದಾರೆ. ಅದರಲ್ಲೇನು ದೊಡ್ಡ ವಿಷಯ ಇದೆ ಕನಕ, ಮದುವೆ ಆಗಿ ಹತ್ತತ್ರ ಒಂದು ವರ್ಷ ಆಗ್ತಾಯಿದೆ ಅಲ್ವಾ, ಅದಕ್ಕೆ ಕೇಳ್ತಾ ಇದ್ದಾರೆ, ಅದರಲ್ಲೇನು ದೊಡ್ಡ ವಿಷಯ? ದೊಡ್ಡ ವಿಷಯ ಇರೋದು ಅದೆಲ್ಲ ಇವಾಗ ಹೇಳ್ತೀನಲ್ಲ, ಅದರಲ್ಲಿ ಅವ್ರಿಗಾಗಲೇ ಫಸ್ಟ್ ಬೇಬಿ ಆಗಿದೆಯಂತೆ, ಸೆಕೆಂಡ್ ಬೇಬಿ ಆಗ್ತಾ ಇಲ್ವಲ್ಲ ಯಾಕೆ ಅಂತ ಕೇಳೋದಕ್ಕೆ ಬಂದಿರೋದು ಅಂತ ಹೇಳಿದಾಗ, ಏನು ಫಸ್ಟ್ ಬೇಬಿ ಆಗಿದೆಯಂತ ಕನಕ, ಬೇರೆ ಯಾರ ಬಗ್ಗೆನೋ ಹೇಳಿರಬೇಕು. ಇಲ್ಲ ಅಕ್ಕ, ಅವ್ರ ರಿಪೋರ್ಟ್ ಎಲ್ಲ ನಂಗೆ ತೋರಿಸಿದ್ರು, ಅದನ್ನು ನೋಡಿ ನಾನು ಹೇಳಿದ್ದು ಅಂತ ಹೇಳಿದಾಗ ರೋಹಿಣಿನ ನೋಡಿ ಮೀನಾ ತುಂಬಾ ಶಾಕಲ್ಲಿ ನೋಡ್ತಾ ಇರ್ತಾಳೆ. ಮೊದಲನೇ ಬೇಬಿ ಆಗಿದೆಯಾ, ಮಗು ಆಗಿದೆಯಾ ಆಗಿದ್ರೆ ಇವ್ರಿಗೆ ಅಂತ ಹೇಳಿ ತುಂಬಾ ಬೇಜಾರು ಮಾಡಿಕೊಂಡು ಭಯ ಪಟ್ಕೋತಾ ಇರ್ತಾಳೆ. ಇದಿಷ್ಟು ಮಂಗಳವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.